ಮಲ್ಲಮ್ಮ ಇಂದ ಟಾಸ್ಕ್ ಕೂಡ ಗೆಲ್ಲುವಂತ ತುಂಬಾ ಚೆನ್ನಾಗಿ ಈಜೋಡೋದು ಅಂದ್ರೆ ಕಂಪ್ಲೀಟ್ ಆಗಿ ಸ್ವಿಮ್ಮಿಂಗ್ ಪೂಲ್ಗೆ ನೆಗೆದು ಕೀಯನ್ನು ಕೂಡ ತೆಗೆದುಕೊಂಡು ಬರ್ತಾರೆ. ಸಖತ್ತಾಗಿತ್ತು ಇವರ ಒಂದು ಪರ್ಫಾರ್ಮೆನ್ಸ್. ಮತ್ತೆ ಯಾರು ಕೂಡ ನಿರೀಕ್ಷೆ ಸಹ ಮಾಡಿರಲ್ಲ. ಮತ್ತೆ ಅವರ ಒಂದು ಕಾಸ್ಟ್ಯೂಮ್ ಅನ್ನ ನೋಡಿರ್ಬೋದು, ಇದಾಕೋತಾರೆ, ಪ್ಯಾಂಟ್ ಹಾಕೊಂಡು ಟೀ ಶರ್ಟ್ ಅನ್ನ ಹಾಕೊಂಡು ಇಮಿಡಿಯೇಟ್ ನೀರಿಗೆ ನೆಗೀತಾರೆ. ಸೀರೆ ಉಟ್ಕೊಳ್ಳುವಂತವ್ರು ಈ ರೀತಿಯ ಒಂದು ಕಾಸ್ಟ್ಯೂಮ್ ನಲ್ಲಿ ಜನರು ಕೂಡ ನೋಡಿ ಫುಲ್ ಕುತೂಹಲ ಮತ್ತೆ ಖುಷಿಯಾಗಿದ್ದಾರೆ. ಪರವಾಗಿಲ್ವಲ್ಲ, ಮಲ್ಲಮ್ಮ ಒಂದು ಡೆಡಿಕೇಶನ್ ಇಂದ ಗೇಮ್ ಟಾಸ್ಕ್ ಅನ್ನ ಆಡ್ತಾ ಇದಾರಲ್ಲ, ಯಾರು ಕೂಡ ನಿರೀಕ್ಷೆ ಸಹ ಮಾಡಿರಲ್ಲ. ಆರಂಭದಲ್ಲಿ ಇವ್ರು ಏನ್ ಆಡ್ತಾರೆ ಅಂತ ಎಲ್ಲರೂ ಕೂಡ ಕಡೆಗಣಿಸ್ತಾ ಇದ್ರು. ಬಟ್ ಆಮೇಲೆ ಎಲ್ರಿಗೂ ಕೂಡ ಆಶ್ಚರ್ಯವಾಯಿತು. ಸೊ ಪರವಾಗಿಲ್ಲ ಮಲ್ಲಮ್ಮ ಅಂತ ಎಲ್ಲರೂ ಕೂಡ ಹೊಗಳ್ತಾ ಇದ್ದಾರೆ. ಸೊ ಅಷ್ಟರ ಮಟ್ಟಿಗೆ ಪರ್ಫಾರ್ಮೆನ್ಸ್ ಅನ್ನ ನೀಡೋಕೆ ಶುರು ಮಾಡಿದ್ದಾರೆ ಮಲ್ಲಮ್ಮ ಅವರು. ನೀವು ಕೂಡ ನೋಡ್ತಾ ಇದ್ದೀರಾ ಮಲ್ಲಮ್ಮ ಅವರ ಟಾಸ್ಕ್ ಪರ್ಫಾರ್ಮೆನ್ಸ್. ತಪ್ಪದೆ ಕಮೆಂಟ್ ಮಾಡಿ, ನಿಮ್ಗೇನ್ ಅನ್ಸುತ್ತೆ, ಮಲ್ಲಮ್ಮ ಕೊನೆ ತನಕ ಇರ್ತಾರ? ಸಖತ್ತಾಗಿ ಬಿಗ್ ಬಾಸ್ಗೂ ಕೂಡ ತಲೆ ಕೆಡಿಸ್ಬಿಡ್ತಾರೆ. ಒಂದು ಪ್ರಶ್ನೆಗಳನ್ನ ಕೇಳಿ ಬಿಗ್ ಬಾಸ್ಗೆ ಉತ್ತರ ಕೊಡೋಕೆ ಆಗೋದಿಲ್ಲ, ಆ ರೀತಿಯ ಒಂದು ಪ್ರಶ್ನೆನ ಕೇಳ್ತಾರೆ, ಉತ್ತರಿಸೋಕೆ ಆಗೋದಿಲ್ಲ. ಸೊ ನಿಜವಾಗ್ಲೂ ಕೂಡ ಸೂಪರ್ ಅಂತ ಹೇಳ್ಬೋದು. ಮಲ್ಲಮ್ಮ ಅವರು ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಾರೆ. ಮತ್ತೆ ಸಖತ್ತಾಗಿ ಎಕ್ಸಸೈಸ್ ಯಾವ ರೀತಿ ಮಾಡ್ತಾರೆ ನೋಡ್ತಾ ಇರ್ಬೋದು. ಸಖತ್ತಾಗಿ ಜಾಗಿಂಗ್ ಅನ್ನು ಕೂಡ ಮಾಡ್ತಾರೆ, ಅದು ಕೂಡ ಅಷ್ಟೇ ಪ್ಲಸ್ ಪಾಯಿಂಟ್. ಮತ್ತೆ ಮಿಂಚ್ತಾ ಇದ್ದಾರೆ, ಜನರಿಗಂತೂ ಫುಲ್ ಖುಷಿ ಮತ್ತೆ ಮನೋರಂಜನೆ ಕೂಡ ಸಿಗ್ತದೆ ಮಲ್ಲಮ್ಮ ಕಡೆಯಿಂದ. ನಿಮ್ಗೆ ಅನ್ಸುತ್ತೆ ಮಲ್ಲಮ್ಮ ನಿಮಗೂ ಕೂಡ ಎಷ್ಟು ಕ್ಯೂಟ್ ಅಲ್ವಾ? ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.